ಹೇಯ್ ಮುಡೆವ, ಹೋಗಿ ಅತ್ತಾಗ ಆಡಾಗಿ ಲೋಪರ್ ಮುಡೆವ. ಏನ್ ಇಲ್ಲೇ ಕೆಲ್ಸವಾ? ಇಲ್ಲೇ ಒದ್ದಾಡ್ತಿರಲ್ಲ, ಸಾಯ್ತಿರಲ್ಲ ಇಲ್ಲೇ ಕುತ್ಕೊಂಡು. ಹೋಗತ್ತಾಗ ಆಡೋಗಿ ಏನಲ್ಲಿ ಏನ್ ಗಾಳಿ ಹೊಡ್ಕೊಳದ್, ನಿಮ್ ಗರ ಹೊಡ್ಕೊಳದ? ಮುಂಡೆವು ಎಷ್ಟೊತ್ನಲ್ಲಿ ಸಾಯ್ತವೆ.
ಅಜ್ಜಿ, ಅಲ್ಲಿ ಬಿಸಿಲು ಕಣಜ್ಜಿ.
ತಣಗಿತದ, ಹೋಗಿ ನನ್ನ ಕಣ್ಣು ಮುಂಗಡೆ ಕುತ್ಕೊಂಡು ನಿಂತ್ಕೊಬಿಡಿ ಮುಂಡೆವ ನಿಮ್ನ. ಇದ್ರದ್ರ ಮುಂಡೆವ ಎದ್ದಿ ನಿಮ್ಮ ಅಕ್ಕಗಳನ್ನ ನೋಡ್ಬಿಟ್ರೆ ಆಗ ಕೆಲಸ ಹಾಕಿಲ್ಲ. ದರದ್ರ ಮುಂಡೆವ, ಯಾರು ಕೊಟ್ಟಿರೋ ಮುಂಡೆವನ ನಾವು ಮೊಮ್ಮಕ್ಳು ಅನ್ಕೋಬೇಕಲ್ಲ. ನನಗೆ ಹಣೆ ಬರ್ ಬಂದಿರೋದು ಕೇಡ್ಗ ಕೇಡ್ ಬಂದ್ಬಿಟ್ಟದ ನನಗೆ ಕೇಡು. ಒಳ್ಳೆ ಹಣೆ ಬರ್ ಬಂದು ತಲೆ ಮೇಲೆ ಕೂತಂಗಾಯ್ತು. ದರದ್ರ ಮುಂಡೆವೆ ನಾ ಹೋಗ್ರೋ ಮುಂಡೆವ, ಹೋಗಿ ನಿಮ್ಮ ನಾಳಾಗ ಮುಂಡೆತ್ತವ ಬೇವರ್ಸಿ ಮುಂಡೆವ. ಅದೇ ಯಾಕೆ ಬಂದಿದ್ದೀರಿ ನಮ್ಮ ಮನೆ ತಕ್ಕೆ ನೀವು? ಹೋಗೋಣೆ ಒಳ್ಳೆ ನಿಮ್ಮ ಅಪ್ಪನ ಮನೆಗೆ ನೀವು. ಏ ನನ್ನ ಮಗ ಉಡ್ಸ್ಬಿಟ್ಟಿದ್ದಾನೆ ನೀವು. ದರದ್ರ ಮುಂಡೆವ, ಮಾನ ಮರುವುದಿಲ್ಲ ಮುಂಡೆವ. ನಾಚಿಕೆ ನಾಚಿಕೆ ಹೂನ್ಗಾರ ನಾಚಿಕೆ ಎಸ್ಕೆ ನಿನಗೂ ನಿಮಗೂ ಇಲ್ವಾ? ಹೋಗಿ ಮುಂಡೆವ ಕಾರ್ದಿ ಹೋಗ್ರ ಮುಂಡೆವ.
ಅಜ್ಜಿ, ಹಂಗೆಲ್ಲ ಬೈಬೇಡಿ ನೀವು, ನಮ್ಗೇನು ಅದೇ ಕಂಗ್ ಬೈತೀರಿ ನೀವು.
ಓಹೋ ಲೋ ಚೋಟ ಬರ ಇಲ್ಲಿ. ನಿನ್ ಮಾತ್ ಬೆಂಕಿ ಕ ಮುಂಡದೆ ಏನ್ ನಿಂತಿರ್ಕೊಂಬ ತೆಗಿಯಲ್ಲ ನೀನು? ಓಲ ನಿಮ್ಮ ಅಪ್ಪನಟ್ಟಿಗೆ ಅಂತ ಹೇಳ್ತಾ ಇರ್ತಕಲ್ಲ, ಓಲ ಹೋಗಕ್ಕಾಯ್ಕಿಲ್ವಾ? ಮಾನ ಮರುವುದಿಲ್ಲ ಮುಂಡೆವ, ಎಲ್ಲು ಮುಂಡೆವ, ಎಲ್ಲಿ ನಿಂತಿದ್ದೀರಲ್ಲ ಮುಂಡೆತವ. ನಿಮ್ಗೆ ಏನು ಬಂದಿರೋದು ಕೇಡು. ನನ್ನ ಮಗನ ಸಿಕ್ಕುದ್ ಅಪ್ಪ ಅಪ್ಪ ಅಂತೆ. ಅಪ್ಪ ಅಪ್ಪ ಅತ್ತಗ ಬಪ್ಪ ಇತ್ತಗ ಬಪ್ಪೆ ನನ್ನ ಕಡೆ ನಿಂತ್ಕೊತಿದ್ರಲ್ಲ ಮಾರ್ಕೆಟ್ ಮುಂಡೆವ. ನನ್ನ ಮಗನ್ಗೆ ಏನು ಗೇದ್ ಗೇದ್ ಕೊಟ್ಟಿದ್ರಲ್ಲ ನೀವು. ದರದ್ರ ಮುಂಡೆವ, ಅವಸಿನ ಯಾವಾಗ ಬುದ್ಧಿ ಕಲೀರಿ. ನಿಮ್ಮ ಮನಕ್ಕೆ ಬೆಂಕಿ ಕಂದರು ಅವು ಮುಂಡೆಗಾರ ಒಸಿನಾರು ಮಾನ ಮರುವುದಿಲ್ಲ ನಿಮ್ಗಂತೂ ಒಂಚೂರು ವಿಲಕತ್ ಹೋಗಿ. ಏನ್ ನಿನ್ಗೇನ್ ರೋಗ ಬಂದಿರೋದು? ಯಾಕಂಗ್ ಬೈತಿದ್ಯಾ ವೈಕ್ಳಿಗೆ? ನಿನಗೆ ರೋಗ ಬಂದದೆ ಕಣ್ಣೆ, ನನಗೇನೆ ಯಾಕನೆ ರೋಗ ಬರ್ತೀನಿ ನೀನು? ನಿನಗೆ ಬರ್ಲಾಕ್ನೆ ರೋಗ, ಹೊತ್ಕೊಂಡು ಹೋಗೋ ರೋಗ, ಮನೆ ಕಡೆ ಒದ್ದಾಡೋ ರೋಗ ನನಗೆ ಕಡೆ ಹೇಳಿಯ ನೀನು? ನನಗೆ ಕೇಳಿಯ?
ಏನ್ ಹುಚ್ಚ ನಿನ್ಗೆ ಮುಚ್ಕೊಂಡ್ ಕುತ್ಕೊಳಕ್ಕಾಕಿಲ್ವ ಬಾಯ? ಕುತ್ಕೊಂಡು ಎಷ್ಟೊತ್ತಲ್ಲಿ ವಟ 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 ಅಂತ ಬೊಗಳ್ತಾ ಇರ್ತೀಯಲ್ಲ, ಸಾಯ್ತಾ ಇರ್ತೀಯಲ್ಲ, ಎಣ ಸಾಯಂಗೆ ನಿನ್ ಬಾಯಲ್ಲಿ ಮುಣ್ಣಾಕ. ನಿನ್ಗೇನ್ ಕೇಡ್ ಬಂದಿರೋದು ಕೇಡ್ ರೋಗ? ನಿನ್ಗೆ ಓದ್ಕೊಂಡು ಹೋಗೋ ರೋಗ ಬಂದಿರೋದು ನನ್ನ ಮಕ್ಳಿಗೆ ಯಾಕೆ ಬದಿಯ ಮುಂಡೆ ಮುಂಡೆ ದರ್ದ್ರ ಮುಂಡೆ ಹೋಗೋ ಮುಂಡೆ ಎದ್ದಿ ಲೋಪರ್ ಮುಂಡೆ. ನನ್ನ ಗಂಡನ ಮನೇಲಿ ನಾನು ನಿನ್ನ ಮನೆಗೆ ಬಂದಿಲ್ಲ ಕಣೆ ನಾನು. ನನ್ನ ಮಕ್ಕಳು ನಿನ್ನ ಮನೆಗೆ ಬಂದಿಲ್ಲ ಕಣೆ, ನನ್ನ ಗಂಡನ ಮನೆವಿ ನಾವು. ನಿನಗೆ ಕೇಡ್ ಬಂದಿರೋದು ತೊಡಗಾಲಿ ತೊಡಗಾಲ್ ಮುಂಡೆ ಎದ್ದೋಗ ಮುಂಡೆ ಗುರ್ಸಟಿ ಕುತ್ಕತಿ ಅಲ್ಲಿ ತಿನ್ಕ ತಿನ್ಕೊಂಡು ಮುಚ್ಕೊಂಡ್ ಕುತ್ಕೊಳಕ್ ಹಾಕೊಂಡು ನಿನ್ಗೆ ಯಾಕೆ ಮ್ಯಾಂಗ್ ಮಾತಾಡಿಯ ವೈಕ್ಳಿಗೆ? ವೈಕ್ಳಿಗೆ ಯಾಕೆ ಮಾತಾಡಿಯ ಗುರ್ಸಟಿ ನೀನು? ಮಾನ್ಗೆಟ್ ಮುಂಡೆ ಅತ್ತೆ ಅನ್ನೋದನ್ನ ಕಾಣ್ದಂಗೆ ಸರಿಯಾದ ಕೆಲಸ ಮಾಡ್ಕಳಿಸ್ತೀನಿ ನಿನ್ಗೆ ಲೋಪರ್ ಮುಂಡೆ ನಿನ್ನ. ಆ ವೈಕ್ಳಿಗೆ ಯಾಕಂಗೆ ಮಾತಾಡ್ತಾ ಇದೀನಿ ನೀನು? ನಿನ್ ಚಿನ್ನಲ್ ಬಾಯ್ಲ್ ಮುಣ್ಣಕ. ಓ
ನೀನು ಕಣ್ಣೆ ಚಿನ್ನಾಲಿ, ನನ್ನ ಯಾಕೆ ನಂಗಂದ್ಯಾ ನೀನು ಕಣ್ಣೆ? ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಎರಡು ಮಕ್ಳು ಎತ್ತಿರೋ ತಾಯಿ ಆದಳು ನೀನು, ಹೆಂಗಿರ್ಬೇಕು? ನನ್ನ ಮಗನಿನ ಗುಟ್ಲೆ ಯಾಕೆ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ದೀನಿ ನೀನು ಅಂತ ಮಾನ ಮರುವುದಿಲ್ವಾ ನಿನಗೆ? ತೊಡಗಲ್ ಮುಂಡೆ ಮಾನ ಮರುವುದಿಲ್ವಾ ಹೇಳು? ನಿನ್ಗೇನು ಕೇಡ್ ಬಂದಿರೋದು ನಿನಗೆ? ಕೇಡ್ ಬಂದಿರೋದು ಕೇಡು ನಿನಗೆ ತೊಡಗಲ್ ಮುಂಡೆ ನೀನ. ಓ ಲೋಪರ್ ಮುಂಡೆ ನೀನ. ಅಲ್ಲ ಕೇಡ್ ಬಂದಳಂಗ ಅರ್ಥ ಕೂತಾಳ ತೊಡಗಲ್ ಇವಳು. ತೊಡಗಲಿ ಕೇಡೆ ಬಂದಿರೋದು ಕಣ್ಣೆ ನಿನ್ಗೆ ಅದಕ್ಕೆ ಆಡ್ತಿದ್ದೀನಿ ನೀನು. ನಿನ್ನ ಬಾಯಲ್ಲಿ ಮುಣ್ಣಾಕ ಹೊಸಿ ಅಳತೆ ಪ್ರಮಾಣವಾಗಿ ಬುದ್ಧಿ ಕಲಿ ನೀನು. ನಿನ್ ತೊಡಗಲ್ ಬಾಯಲ್ಲಿ ಮುಣ್ಣಾಕ ನೀನ ಬಂದವಳೆ ನನ್ನ ಮಗನಿನ ಗುಟ್ಟಾಕ್ನೆ ಬಂದೆ ನೀನು. ಓಣೆ ಸಾಯೋಣೆ ನೀನು ನಿನ್ನ ಮಕ್ಳು ಕರ್ಕೊಂಡು ಹೋಗಿ ಸಾಯೋಗು. ನಿನ್ನ ಗಂಡ ಚೆನ್ನಾಗಿ ನೋಡ್ಕೊಳ್ದ ಹೋದ್ರೆ ನನ್ನ ಮಗನ್ಗೆ ಏನೋ ಗೊತ್ತಾಕಿಲ್ಲ. ಆರ್ಕ್ ಹೋದನಲ್ಲ ಮುರ್ಕ್ ಬಂದವನಲ್ಲ, ಬಂದವಳೆ ತಲೆಗೆಡ್ಸ್ಬಿಟ್ಟು ನನ್ನ ಮಗನ್ನ.
ಏಯ್, ನಿನ್ನ ಮಗ ನಿನ್ ಗುಟ್ ನಾನು ಹೋಗ್ನಿಲ್ಲ ಕಣ್ಣೆ, ನಿನ್ನ ಮಗನ ನಾನು ನಿನ್ ಗುಟ್ ಬಂದಿರೋದು. ಏ ಲೋಪರ್ ಮುಂಡೆ ಅಂತ ದಾಕ್ಸತ್ತಾಗಿರೋ ಹೆಂಗ್ಸಾಗಿರ್ ನೀನು ಮದುವೆ ಮಾಡಿಯೋಣ ನೀನು. ಅವನಿಗೆ ಮದುವೆ ಮಾಡ್ಬೇಕಾಗಿತ್ತು, ನೀನು ಮದುವೆ ಮಾಡ್ದೋದಕ್ಕೆ ನಾನು ಮದುವೆ ಮಾಡ್ಕೊಂಡವನಿ. ನಿನಗೆ ಕೊಟ್ಟವ್ರದ್ದು ಇಟ್ಟಿಕ್ತೆ ಅಲ್ವಾ, ನೀರು ಕಾಯಿಸ್ಕೊಡ್ತೆ ಅಲ್ವಾ, ಕುಡಿತೆ ಅಲ್ವಾ, ಇಟ್ಟುಂಟೆ ಅಲ್ವಾ ನೀನು ಹಸ್ಕೊಂಡಿದೀಯಾ? ಏನ್ ನಿನ್ ಕಮ್ಮಿ ಆಗಿರೋದು ಅಳ್ಕೊಂಡಿರೋದು ನಿನಗೆ? ತಿನ್ನ ತಿಂತೇನೆ ಇರ್ತೀವಿ ಒತ್ತೊತ್ತಿಗೆ ಮೂರು ಮೂರು ಮುದ್ದೆ ಇಟ್ಟ ಇನ್ನೇನಾಗ್ಬೇಕು ನಿನಗೆ?
ತಿಗ ಮುಚ್ಕೊಂಡು ಸುಮ್ ಬಾಯಿ ಮುಚ್ಕೊಂಡು ಕುತ್ಕೊಂಡು ನೀನು. ನನ್ನ ಮಕ್ಕಳು ಸುದ್ದಿ ಮಾತಾಡಿದ್ರೆ ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ ಲೋಪರ್ ಮುಂಡೆ ನಿನಗೆ. ಓ ಬೋಲಿ ಅಂತ ಸುಮ್ಮನಿರೋದ್ಕೇನೋ ಏನೋ ಅತ್ತೆ ಅನ್ಬಿಟ್ಟು ಮರುವಾದಿ ಕೊಡ್ತೇನೆಲ್ಲ, ಅದಕ್ಕೆ ಹೆಚ್ಕೊಬಿಟ್ಟಾಳೆ ಇವಳು, ಹೆಚ್ಕೊಂಡು ಕುಣಿತಾ ಕೂತಾಳೆ. ನೀನು ಹಿಂಗೆಲ್ಲ ದುರ್ಬುದ್ಧಿ ತೋರ್ಸೋದು ಸರಿಯಾಗಿ ಇಲ್ಸ್ಬಿಡ್ತೀನಿ.
ಹೋಗವ ಹೋಗು ಪುಣ್ಯಾತ್ಕಿತ್ತಿ, ನಿನ್ನಂತ ಪುಣ್ಯಾತ್ಕಿತ್ತಿರ ಇರ್ಬೇಕು ದಾರೆ ಮೇಲೆ ಕತ್ತು ಹೋಗು. ನಿನ್ನಂತೊಳೆ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ, ಊರಿಗೆ ಒಬ್ಬೊಬ್ರು ಇರ್ಬೇಕು ನಿನ್ನಂತವ್ರು. ಅಲ್ಲ ಒಯ್ದಂಗೆ ತಿಳುವಳಿಕೆ ಕಮ್ಮಿ, ಏಳಗೆ ಏಳು ಕತ್ತೆ ವಯಸ್ಸಾಗದೆ ಕತ್ತೆ ಮುಂಡೆಗೆ ಹೆಂಗ್ ಬಂದವಳು ನೋಡ ಒಯ್ದ ಕರ್ದ ಕಣ. ನನ್ನ ಮಗ ಏನೋ ತಿಳುವಳಿಕೆ ಇಲ್ಲ ಕರ್ದ ಕಣಮ್ಮಿ, ನೀನ್ ಹೆಂಗಮ್ಮಿ ಬಂದೆ ಎರಡು ಮಕ್ಳು ಕಟ್ಕೊಂಡು
ಬಂದೆ ಕಣ್ಣೆ. ಏನೇ ಈಗ ಏನು ಮಾಡ್ಬೇಕನೆ, ಏನು ಮಾಡ್ಬೇಕೀಗ ಅಂತ ಏನೇ ಮಾಡ್ಬೇಕೀಗ? ಬಂದೀವ್ನಿ ಏನೀಗ ಏನು ಮಾಡ್ಬೇಕು ನಿನಗೆ? ಏನು ಹೇಳು? ನಿನ್ನ ಜನ್ಮಕ್ಕೆ ಬೆಂಕಿ ಕಾದಾರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಕಾದಾರು ಯಾರೇ ಮಕ್ಕೋಗ್ದವ್ರು ಕ್ಯಾಕೊಸಿ ಕುತ್ಕೊತಾಳ ತಿಂತ ತಿಂತವ ಕುತ್ಕೊಳಕ್ಕಾಕಿಲ್ಲ ಲೋಪರ್ ಮುಡಿಯಾಗೆ ತಿಂತಾಳಲ್ಲ ಬಿಟ್ಟಿಯಾಗಿ ಅದಕ್ಕೆ.
ಅಯ್ಯೋ ನಿಮ್ಮ ಅಪ್ಪನಡಿ ದೊತ್ಕೊಂಡ್ ಬಂದಿದ್ಯಲ್ಲ, ತಿಂತ ಕುಂತೀನಿಲ್ಲ, ನಿಮ್ಗೆ ನೋಡಕ್ಕಾಯ್ತಿಲ್ಲ ಕಣ್ಣೆ ನಿನ್ಗೆ. ಒಸಿಯ ತಂದೆ ಯಾರಾಕಿರೋದು ನೀನು? ನೇ ಒಳ್ಳೆ ಮಾತಲ್ಲ ಹೇಳ್ತಾವೆ, ನಾನು ಸುದ್ದಿಗೆ ಬಂದು ಬಂದ್ಬಿಟ್ಟು ನೀನು. ನಿನಗೆ ಸರಿಯಾದ ಕೆಲಸನೇ ಕಣೆ ನಾನು ಮಾಡೋದು. ನಾನು ಎಂತ ಮುಡಿ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ತೊಡಗಲಿ ತೊಡಗಲಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಸಣ್ಣ ಎತ್ತಿ ಬೈಲ್ ಮುಣಕ ಅವತಾರ ಅಂತಾಳ ಅವತಾರವ, ನಿನ್ನ ಅವತಾರಕ್ಕೆ ಇಷ್ಟು ಬೆಂಕಿ ಇಕ್ಕ.
ಏನು ಅವತಾರ ಆಡೋರು ಏನು ಅವತಾರ ಆಡೋರು ಅಂತ ನೀನು ಯಾವಾಗ ಬುದ್ಧಿ ಕಲಿನ ನೀನು? ಆಮೇಲೆ ಹೇಳುವೆ ನೀನು, ಆಮೇಲೆ ನನಗೆ ಹೇಳುವೆ ನೀನು ಯಾವಾಗ ಬುದ್ಧಿ ಕಲಿ ನೀನು? ಬಂದವಳ ಇಲ್ಲಿ ಕುತ್ಕೊಂಡು ಮನೆ ಬಾಕ್ಲ ಕೂತಿರ್ತೀಯಲ್ಲ ನಾಯಿ ಕೈ ಹೆಂಗೆ ಕಾಯ್ಕೊಂಡು ಇಟ್ಕೆ ಸುಮ್ ಬಾಯಿ ಮುಚ್ಚ್ ಕುತ್ಕೊಳಕ್ ಹಾಕಿವ ನೀನು. ಬರ್ಲಿ ನಾನು ನೀನು ಗಳಿಗೂ ಇರಕ್ಕಿಲ್ಲ, ಬರ್ಲಿ ಅವನು ಹೇಳ್ಬಿಟ್ಟು ಹೋಯ್ತೀನಿ ಅಂತ ಕಡ್ದಿ. ಮನೇಲಿ ನೆಮ್ಮದಿ ಕೊಡ್ದದ್ಮೇಲೆ ನಾನೇನು ಮಾಡಾನೆ, ಇರಕ್ಕಿಲ್ಲ ನನ್ನ ಗಳಿಗುವೆ. ಬರ್ಲಿ ಸುಮ್ಕಿನ ನಿನ್ನ ಮಗ ಹೇಳ್ತೀನಿ, ಹೇಳ್ಬಿಟ್ಟು ಹೋಯ್ತೀನಿ ನಾನು ಕಡ್ದಿ. ನೀನೇ ಇರುವೆ, ನೀನು ಎಣ್ಣಿನ ಮೆಕ್ಕಿ ಎಳ್ಕೊಂಡು ಇರುವೆ ಎಲ್ಲನೂ ಬದುಕು ಬಾಳೆನೂ ಅಲ್ಲ. ನಿನ್ನ ಯೋಗ್ಯತೆಗೆ ನಾಚಿಕೆ ಹಾಕಿ ನನ್ನ ಜನ್ಮಕ್ಕೆ ನೀನು ನೋಡ್ ಮಾಡಿದ್ರೆ ನನ್ನ ಯಾಕೆ ಕಟ್ಕೊತಿದ್ದ ಅವನು? ನೀನು ತಾಕತ್ತಿತ್ತಿರ್ವಣೆ ಮಗನಿಗೆ ಹೆಣ್ಣು ನೋಡಿ ಮದುವೆ ಮಾಡಬೇಕು ಅಂದ್ಬಿಟ್ಟು. ಹಾಂ ತಿರ್ಗಾ ಮಾತಾಡ್ತಾಳೆ ಮಾತಾ. ನಾಚಿಕೆ ಮಾನ ಮುರುವದೇನೋದೇನಾದ್ರು ಇದ್ದಿದ್ರೆ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ ಕಣೆ ನೀನು. ಹೊಸಿದ ಯಾವಾಗ ಬುದ್ಧಿ ಕಲಿನ ನೀನು?
ಏಯ್ ಹೋಯ್ತೀನಿ ಅಂದಲ್ವಾ, ತಿಗ ಮುಚ್ಕೊಂಡು ನಿನ್ನ ಮಕ್ಳು ಕರ್ಕೊಂಡೆ ಒಣೆ ಹೇಳ್ಬಿಟ್ಟೆ ಕರ್ಕೊಂಡೆ ನನಗೆ ನಿದ್ರಕಣೆ. ಬರ್ಲಿ ನನ್ನ ಮಗ, ಅವನಿಗೆ ಸುಮ್ಮನೆ ಬಿಟ್ಟಿನಿ ಅನ್ಕಬೇಡ. ಬರ್ಲಿ ಅವ್ನಿಗೆ ಹೆಂಗಾಚಾರ ಬಿಡ್ತೀನಿ ಅಂತ ನನಗೆ ಗೊತ್ತು. ನಮಗೆ ಸರಿ ಸಮಾನರು ಮುಂಗಡೆ ಮಾನ ಮರೋದಿ ಹೋಯ್ತಾ ಕೂತದೆ. ನಮಗೆ ಎಷ್ಟು ನಾಚಿಕೆ ಆಯ್ತದ ನಮಗೆ, ಹಾಂ ಎಷ್ಟು ನಾಚಿಕೆ ಅದದು, ಎಷ್ಟು ಬೇಜಾರದದು ಎಲ್ಲವ. ಎರಡು ಮಕ್ಳಿರೋಳನ್ನ ಕರ್ಕ ಬಂದಿದ್ದಾನಂತಲ್ಲ ನಿನ್ನ ಮಗ ಅಂದ್ರೆ ನನಗೆ ಚೂರಿ ತಕೊಂಡು ಅದಕ್ಕೆ ಚುತ್ತಂಗಾಯ್ತದಲ್ಲ. ನಾವ್ ಯಾರಿಗೆ ಹೇಳ್ಕೊಳ್ಳೋ ನಮ್ಮ ಸಂಕಟವೇ? ಇಷ್ಟೆಲ್ಲ ಆಗಿ ನಿನ್ನಿರ್ತಾನೆ, ನೀನೇ ಕರ್ದೋಣ ನೀನು. ಇರ್ಬೇಡ ಕಣೆ ನಮ್ಮ ಮನೇಲಿ ನೀನು ತೊಡಗಲಿ ಹೋಗೋ ಲೋಪರ್ ಗುಡ್ಸಟ್ಟಿ. ಎಷ್ಟು ಸತಿನ ಹೇಳ್ಬೇಕು ನಿನಗೆ ಕರ್ಕೊಬೋಡ ನಿನ್ನ ಮಕ್ಕಳನ್ನ ಅಂತ?
ಆ ಬರ್ಲಿ ಸುಮ್ನಿರ್ನೆ, ಬರ್ಲಿ ಸುಮ್ನಿರ್ನೆ, ನೀನೇ ಇರುವೆ ಸುಮ್ಕಿರ ತೊಡ, ನೀನೇ ಇರುವೆ ತೊಡಗಲಿ, ನೀನೇ ಇರುವೆ ಸುಮ್ಕಿರು. ಹೋಯ್ತೀನಿ ನಾನು, ನನ್ನ ಮಕ್ಳು ಕರ್ಕೊಂಡು ನೀನೇ ಓ ಇರುವೆ ಹೇಳ್ಬಿಟ್ಟು ಹೋಯ್ತೀನಿ. ಸುಮ್ಮನೆ ಹೊಂಟೋಯ್ಕಿಲ್ಲ ನಾನು, ಹೇಳ್ಬಿಟ್ಟೆ ಹೋಗೋದು ನಾನು. ಹೋಯ್ತಾವನಿ ನಿಮ್ಮವ್ವ ಹಿಂಗೆ ಅಂದ್ಲು, ನಿಮ್ಮವ್ವ ಹಿಂಗೆ ಅಂದ್ಲು ಕರಪ್ಪ, ನಿನ್ನ ದಮ್ಮ ನಿನ್ನ ಕಾಲು ಕಟ್ಕೊತೀನಿ, ನಾವು ಹೋಯ್ತೀನಿ ನಮ್ಮ ಪಾಡಗ್ ನಮ್ಮನ್ನ ಬಿಟ್ಬಿಡು ಅಂತ ಹೇಳ್ಬಿಟ್ಟು ಕೈ ಮುಗ್ದುಟ್ಟು ಹೋಯ್ತೀನಿ ಸುಮ್ಕಿರು. ಏನು ತಿನ್ನಕ್ ಗೊತ್ತಿಲ್ದ ನಿನ್ನ ಮನೆಗೆ ಬಂದು ಕೂತಿಲ್ಲ ಕತೆ ನಾನು, ತಿನ್ನಕ್ ಗೊತ್ತಿಲ್ದಾನೆ ಬಂದಿಲ್ಲ ಕತ್ ಕೂತ್ಕೊಂಡೆ ನೀನು.
ಮೊದಲು ತೊಲಗೋಗು, ಮೊದಲು ಹೊಂಟೋಗು ನೀನು. ನೀನಿದ್ರೆ ನಮ್ಗೆ ನೆಮ್ಮದಿರಕ್ಕೆ ಓಣೆ ಮೊದಲು ಕರ್ದೋಣ ನೀನು.
ಬರ್ಲಿ ಬರ್ಲಿ ಇರ್ಲಿ ನಿನ್ ಮಗ ಹೋಯ್ತೀನಿ, ಯಾರು ಓದೋರು ಅಂತ ಗೊತ್ತಾಯ್ತದೆ, ನೀನು ಓದಿಯೋ ಇಲ್ಲ ನಾನು ಓದೋನು ಅಂತ.
ಯಾರು ಹೋದರು ಅಂತ ಗೊತ್ತಾಯ್ತ ಸುಮ್ಕಿರು. ಹೊಸಿ ನನ್ ಗಂಡ ಬರ್ಲಿ, ಬರಗಂಟ ತಡ್ಕೊ. ನಿನ್ ಗಾಚಾರ ಗಾಳಿ ಎಲ್ಲ ತೆಗಿತೀನಿ. ನಿನ್ ನೋಡಿ ಸುಮ್ಕೆ ನಿನ್ ಪರಿಸ್ಥಿತಿ ನಿನ್ನ ಯಾವ ಥರ ಐತೆ ಅನ್ಬಿಟ್ಟು. ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ ಅಂದರು, ನಿನ್ ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ಅಂದರು. ಅವ್ರ ಕತ್ತಲ್ಲ ಕುತ್ಕೊಂಡು ಇಲ್ಲಿ ಬಾಯ್ ಬಡ್ಕತ್ತಲ್ಲ ಕುತ್ಕೊಂಡು ಲೋಪರ್ ಮುಟೆ ಥೂ ಲೋಪರ್ ಗುರ್ಸಟ್ಟಿ. ನೀನು ಕಂಡು ನನಗೇನೆ ಹೇಳಿಯನೇ ಇದಕ್ಕೆ ನೇ ನಿನ್ನ ಸುಮ್ಮನೆ ಬಿಟ್ಟಿನಿ ಅಂತ ಹಿಂಗಾಗ್ತಾ ಇದೀನಿ. ನನ್ ಕೆಣಕ್ ಪಡಿ ಕಂಡ್ರೆ ನನ್ನ ಕೆಣಕುರೆ ನಿಮ್ಗೆ ಭಾಳ ತೊಂದರೆ ಕಣೆ. ಏವನೇಣೆ ಅದೇನ್ ಮಾಡ್ಕೊಂಡೆ ಮಾಡ್ಕೊಂಡೆ ಬರಿ ಬರ್ಲಿ ಇರ್ನೆ ನಿನ್ ಮಗ. ಈಗ ಅನ್ಕೊಂಡಿದ್ದೀನಿ ನೋಡ್ಕೊಂಡೆ ನಿನ್ನ, ನೋಡ್ಕೊ ನಿನ್ ಪರಿಸ್ಥಿತಿಯ. ಹೊಸಿ ಬರ್ಲಿ ಇರು. ನಡ್ರಿ ಮಕ್ಳ, ನಡೀರಿ. ಈ ಮುಂಡೆನೆ ಸಾಯ್ಲಿ ನಡ್ರಿ ಒಳಕ್ಕೆ ನಡೀರಿ. ಅಲ್ಲಿ ಒಳಗೆ ಕೂತ್ಕೊಂಡು ಆಡಿವ್ರಿ.
ಥೂ, ಅದೇಲ್ ಕಾಯ್ತಾ ಕೂತಿಲ್ಲ ಕಣೆ. ನನ್ನ ಮಗನ ಜೀವನಕ್ಕೆ ಬಂದ್ಬಿಟ್ಟು ನನ್ನ ಮಗನ ಜೀವನ ಹಾಳು ಮಾಡ್ತಾಳಲ್ಲ ಮುಂಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.